ಬಸವೇಶ್ವರ ಆಶ್ರಯ ಕಾಲೋನಿಯಿಂದ ಮಲಪ್ರಭಾ ನದಿಯ ಕಡೆಗೆ ಸಾಗಿದ ರೇವಣಸಿದ್ದೇಶ್ವರ ಪಲ್ಲಕ್ಕಿ. ಏಪ್ರಿಲ್ ಏಳರಂದು ಸಂಜೆ ಆರು ಗಂಟೆ ಸುಮಾರಿಗೆ ಬೈಲಹೊಂಗಲ ಸಮೀಪದ ದೇವಲಾಪುರ ರಸ್ತೆಯಲ್ಲಿನ ಶ್ರೀ ಬಸವೇಶ್ವರ ಆಶ್ರಯ ಕಾಲೋನಿಯಲ್ಲಿನ ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನದಿಂದ ಬೇವಿನಕೊಪ್ಪ ಗ್ರಾಮ ಸಮೀಪದ ಮಲಪ್ರಭಾ ನದಿ ಕಡೆಗೆ ರೇವಣಸಿದ್ದೇಶ್ವರ ಪಲ್ಲಕ್ಕಿ ಸಾಗಿರುವಂಥದ್ದು. ಇದಕ್ಕೂ ಮುಂಚೆ ದೇವಸ್ಥಾನದ ಸುತ್ತಮುತ್ತಲಿನ ಭಕ್ತರು ಪಲ್ಲಕ್ಕಿಗೆ ಪೂಜೆಯನ್ನು ಸಲ್ಲಿಸಿರುವಂಥದ್ದು. ಇನ್ನು ಈ ಬಗ್ಗೆ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಉಮೇಶ್ ರವರು ಮಾತನಾಡಿ, ದೇವಸ್ಥಾನದಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿರುವ ಮಲಪ್ರಭಾ ನದಿಯ ಪೂಜೆಗೆ ತೆರಳುವುದು. ರಾತ್ರಿ ಹಾಗೂ ಮುಂಜಾನೆ ಸಮಯದಲ್ಲಿ ಮಲಪ್ರಭಾ ನದಿಗೆ ಪೂಜೆಯನ್ನು ಸಲ್ಲಿಸಿ ನದಿಯ ತೀರದಿಂದ ದೇವಸ್ಥಾನದವರೆಗೆ ಉರುಳು ಸೇವೆಯನ್ನು ಸಲ್ಲಿಸುವುದಾಗಿ ತಿಳಿಸಿದರು.
ಇವತ್ತಿನ ದಿವಸ ರೇವಣಸಿದ್ದೇಶ್ವರ ಗುಡಿಯಿಂದ ರೇವಣಸಿದ್ದೇಶ್ವರನ ತೊಗೊಂಡು ಹೊಳಿಗೆ ಜಳಕದ ಉಗಾದಿ ನಿಮಿತ್ತವಾಗಿ ಜಳಕಕ್ಕಾಗಿ ಹೋಗ್ಬೇಕು. ಅಲ್ಲಿಂದ ನಾಳೆ ಬೆಳಗ್ಗೆನ ರುದ್ರ ಅಭಿಷೇಕ ಮಾಡ್ಕೊಂಡು ಹೊಳಿಗೆ ಗಂಗಾ ಪೂಜೆ ಮಾಡ್ಕೊಂಡು ಉರುಳು ಸೇವೆ ಐತಿ. ಮಲಪ್ರಭಾ ಹೊಳಿ ದಂಡೆಯಿಂದ ಇಲ್ಲಿ ರೇವಣಸಿದ್ದೇಶ್ವರ ಗುಡಿ ತನಕನೂ ಉರುಳು ಸೇವೆ ಐತಿ. ಉರುಳು ಸೇವೆ ಮುಗಿಸ್ಕೊಂಡು ಸೊ ನಾಳೆ ಸಂಜೆ ತನಕ ಇಲ್ಲಿ ಪ್ರಸಾದ ಗುಡಿಯಲ್ಲಿ ಇಟ್ಕೊಂಡು ಒಂದು ಸೇವೆ ಮಾಡ್ಬೇಕಂತ ಹಮ್ಮಿಕೊಂಡಿದ್ದೇವೆ. ಇದೇ ವರ್ಷನ ಫಸ್ಟ್, ಯಾಕಂದ್ರೆ ಈ ವರ್ಷನ ನಾವು ಪಾಲ್ಕಿ ಮಾಡಿದ್ವಿ. ಪಾಲ್ಕಿ ಮಾಡೋದ್ರಿಂದ ಈ ವರ್ಷನ ಪಾಲ್ಕಿ ತೊಗೊಂಡು ಹೋಗಿ ಅಲ್ಲಿಂದ ಉತ್ಸವ ಮಾಡ್ಕೊಂಡು ಬರ್ಬೇಕಂತ ವಿಚಾರ ಮಾಡಿದ್ವಿ. ಒಬ್ಬರ ನಮ್ಮೊಬ್ರು.
ನೀವೊಬ್ಬರೇ.